ಅವನು ಬಣ್ಣಗೆಟ್ಟು ಮಾರುತಿ 800 ಒಂದರಲ್ಲಿ ಕುಳಿತಿದ್ದ. ಸ್ಟೀರಿಯೋದಲ್ಲಿ ಮುಖೇಶ್. ಎಲ್ಲಿ ಕುಳಿತರೂ ಒಂದೊಂದು ಸಲ ಶಫಾಲಿಯ ದೇಹ ಸುಟ್ಟಾಗ ಬಂದ ವಾಸನೆಯ ನೆನಪು ಬಂದು ಬಿಡುತ್ತದೆ. ಅವಳದಿನ್ನೂ ಪ್ರಾಣ ಅರ್ಧರ್ಧ ಉಳಿದಿತ್ತು. ಬಾಗಿಲಿಗೆ ಬಂದವನಿಗೆ ಕಾಣಿಸಿದ್ದು ಹಾಲ್ನಲ್ಲಿ ಅಡ್ಡಡ್ಡಲಾಗಿ ಹೊರಳುತ್ತಿದ್ದ ಅವಳ ಮಾಂಸದ ಮುದ್ದೆಯಂತಹ ದೇಹ. ಚಿತ್ಕಾರ ಕೂಡ ನಿಂತು ಹೋಗಿತ್ತು. ಬಲಗೈ ಮಾತ್ರ ಅದೇಕೋ ಬೇಡ ಬೇಡ ಎನ್ನುವಂತೆ ಗಾಳಿಯಲ್ಲಿ ತಾರಾಡುತ್ತಿತ್ತು. ದೇಹ ಸುಡುತ್ತಿದ್ದ ವಾಸನೆ ಬಾಗಿಲಲ್ಲಿ ನಿಂತವನ ಮೂಗಿಗೆ ಗಪ್ಪನೇ ರಾಚಿತ್ತು. ಇವತ್ತಿಗೂ ರಾಚುತ್ತದೆ ತನ್ನ ಪ್ರಯತ್ನವೇ ಇಲ್ಲದಂತೆ. ಆ ವಾಸನೆ ಎಲ್ಲಿಂದಲೋ ಎದ್ದು ಬಂದು ಮೂಗು ಹೊಕ್ಕು ಬ್ರಹ್ಮರಂಧ್ರ ತಲುಪಿ ಮಿದುಳಿಗೆಲ್ಲ ಅಡರಿದಂತೆ. ಅದಕ್ಕೆ ಇನ್ಸ್ಪೆಕ್ಟರ್ ಪಾಲಿ ಸಿಗರೇಟು ಸುಡುತ್ತಾನೆ. ಸೇದಲೇಬೇಕು ಅಂತಿಲ್ಲ. ಹೆಣದ ವಾಸನೆ, ಮೈ ಸುಟ್ಟ ವಾಸನೆ ಮರೆಯೋದಕ್ಕೆ ಸಿಗರೇಟು ಬೇಕು. 3 ತಿಂಗಳಿಗಿಂತ ಜಾಸ್ತಿ ದಿನ ಬಿಡಲು ತನ್ನ ಕೈಲಾಗಲಿಲ್ಲ. ಜಿಯಾ ನಗುತ್ತಾಳೆ. Nice girl. ಅವಳನ್ನು ಬಿಡಲಿಕ್ಕಾಗುವುದಿಲ್ಲ ತನ್ನಿಂದ. ಅವಳೆಂದರೆ ಇಷ್ಟವಿರದಿದ್ದರು. ಬಣ್ಣಗೆಟ್ಟ ಕಾರಿನಲ್ಲಿ ಕುಳಿತು ಒಂದಕ್ಕೊಂದು ಸಂಬಂಧವಿಲ್ಲದ ವಿಷಯಗಳ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದವನ ಕಣ್ಣು ಮಾತ್ರ ಎದುರಿಗಿದ್ದ ಬಂಗಲೆಯ ಬಾಗಿಲ ಮೇಲಿದ್ದವು. ಮನೆಗೆ ಎಂಥ ಚಂದದ ಹೆಸರಿಟ್ಟಿದ್ದಾಳೆ, ನೀಲಿ ಮೀನು. ಮೀನು ಕೈಗೆ ಸಿಗುವಂಥದಲ್ಲ, ವಿಪರೀತ ಸ್ಲಿಪರಿ. ಆದರೆ ತನ್ನಿಂದ ತಪ್ಪಿಸಿಕೊಳ್ಳಲಾರಳು. ಯಾಮಿನಿ ಹಂತಕ ಸುಂದರಿ ಅಂತ ತನ್ನೊಳಗೆ ತಾನೇ ಹೇಳಿಕೊಂಡ ಇನ್ಸ್ಪೆಕ್ಟರ್ ಪಾಲಿ. ಅಷ್ಟರಲ್ಲಿ ಅವನ ಕಣ್ಣು ಕಿರಿದಾದವು. ಒಂದು ಅನಿರೀಕ್ಷಿತ ಅಲ್ಲಿ ಸಂಭವಿಸಿ ಹೋಗುತ್ತಿತ್ತು. ಶರದ್ ಯಾಮಿನಿಯ ನಿತ್ಯ ಬಳಕೆಯ ಕಾರನ್ನು ಅವಳು ಅವತ್ತು ಹೊರತೆಗೆಯಲೇ ಇಲ್ಲ. ಅದೆಲ್ಲಿಂದ ತಂದಳೋ ಜೇನ್ಕ್ವೀನ. ಒಂದು ಪಾಚಿ ಬಣ್ಣದ ಮರ್ಸಿಡೀಸ್ ತಂದು ನೀಲಿ ಮೀನು ಬಂಗಲೆಯ ಮುಂದೆ ನಿಲ್ಲಿಸಿಬಿಟ್ಟಳು. ಅದನ್ನೇ ಕಾಯುತ್ತಿದ್ದಳೇನೋ ಎಂಬಂತೆ ಒಳ ಮನೆಯಿಂದ ಸರಸರನೇ ನಡೆದು ಕಾಂಪೌಂಡಿನಾಚೆಗೆ ಬಂದಳು ಶರದ್ ಯಾಮಿನಿ.
ಒಂದು ಕ್ಷಣದ ಮಟ್ಟಿಗೆ ಪಾಲಿಯ ದೇಹ ಚಳುಕು ತಿಂದಂತೆ ಕದಲಿತು. ಇವತ್ತು ಶರದ್ಯಾಮಿನಿ ಧರಿಸಿದ ಟಾಪ್ಗೆ ತೋಳಿಲ್ಲ, ಅದು ಹೊಕ್ಕಳೂ ಮುಚ್ಚುತ್ತಿಲ್ಲ. ಬಿಗ್ಗ ಬಿಗಿ ಜೀನ್ಸ್ ಧರಿಸಿದ್ದಾಳೆ. ಪಾಲಿಗೆ ಗೊತ್ತು, ಅವಳ ದೇಹ ಮೊದಲ ಮಳೆ ಬಿದ್ದ ಭೂಮಿಯ ಘಮ ಸೂಸುತ್ತಿರುತ್ತದೆ. ಮರ್ಸಿಡೀಸ್ನ ಇಗ್ನಿಷನ್ ತಿರುವಿದ ಸದ್ದು ಕೇಳುತ್ತಿದ್ದಂತೆಯೇ ಪಾಲಿ ತನ್ನ ಬಣ್ಣಗೆಟ್ಟ ಮಾರುತಿಯ ಆಕ್ಸಿಲರೇಟರ್ ತುಳಿಯತೊಡಗಿದ. ಈ ಲಡಾಸು ಕಾರಿನಲ್ಲಿ ಅವಳನ್ನು ಬೆನ್ನತ್ತುವುದು ತನ್ನಿಂದ ಸಾಧ್ಯವಾದಿತಾ? ಹೊಸ ಸಿಗರೇಟು ಹಚ್ಚಿದ. ಆಗುವುದಿಲ್ಲ ಎಂಬ ಮಾತು ಪಾಲಿಯ ಪ್ರಪಂಚದಲ್ಲೇ ಇಲ್ಲ. ಅವನು ಸ್ಪೀಡ್ ಪೆಡಲ್ ತುಳಿಯತೊಡಗಿದ. ಅಂಥ ಬಿರುಸಾದ ಡ್ರೈವಿಂಗ್ ಏನಲ್ಲ ಅವಳದು. ಇವನು ಸ್ಟೀರಿಯೋದಲ್ಲಿದ್ದ ಮುಖೇಶ್ನನ್ನು ಬದಲಿಸಿ ಕಿಶೋರ್ ತುರುಕಿದ.
चला जाता हूँ किसी की धुन में, धड़कते दिल के तराने लिए। चला जाता हूँ किसी की धुन में, धड़कते दिल के तराने लिए।
ಅವಳ ಕಾರು MG road ಕಡೆಗೆ ನುಗ್ಗತೊಡಗಿತು. ಅದರಿಂದ 6 ಕಾರುಗಳಷ್ಟು ಹಿಂದಿದ್ದ ಪಾಲಿ ಅವಳಿಗೆ ಅನುಮಾನವೇ ಬರದಷ್ಟು ಸೇಫ್ ಡಿಸ್ಟೆನ್ಸ್ ಅದು. ಮಧ್ಯದಲ್ಲೊಂದು ಲಾರಿ ಇದ್ದು ಬಿಟ್ಟಿದ್ದರೆ ಇನ್ನೂ ಸೇಫು. ಅವಳೇನೂ ಅಂತ ಸ್ಪೀಡಿನಲ್ಲಿಲ್ಲ. ಇಷ್ಟಕ್ಕೂ MG ರಸ್ತೆಯ ಜಂಕ್ಷನ್ನಿನಿಂದ ಮುಂದಕ್ಕೆ ಅದ್ಯಾರು ತಾನೇ ಸ್ಪೀಡು ಹೆಚ್ಚಿಸಲು ಸಾಧ್ಯ? ಮೂರನೆಯ ಗೇರು ತಲುಪಿಕೊಳ್ಳುವುದೇ ಕಷ್ಟ. ಹಾಗಂತ ಪಾಲಿ ಅಂದುಕೊಳ್ಳುತ್ತಿದ್ದ ಗಳಿಗೆಯಲ್ಲೇ ಸ್ಪೀಡೆತ್ತಿಕೊಂಡಿತ್ತು ಮರ್ಸಿಡೀಸ್ ಬೆಂಜ್. ಈಗ ಶರದ್ಯಾಮಿನಿ ಇದ್ದಕ್ಕಿದ್ದಂತೆ ಗಿಜಿಗುಡುತ್ತಿದ್ದ ಟ್ರಾಫಿಕ್ನ ಮಧ್ಯದಲ್ಲೇ ಅಪಾಯಕಾರಿ ವೇಗದಲ್ಲಿ ಮೂವ್ ಆಗತೊಡಗಿದಳು. ಏನೇ ಹರಸಾಹಸ ಮಾಡಿದರೂ ಮಾರುತಿ ಓಡುತ್ತಿಲ್ಲ, ತೇಕುತ್ತಿದೆ. ಇನ್ನೊಂದೆರಡು ನಿಮಿಷ ಅವಳು ಇದೇ ವೇಗದಲ್ಲಿ ಚಲಿಸಿದರೆ ಮಿಸ್ ಆಗಿಬಿಡುತ್ತಾಳೆ. ನೋಡ ನೋಡುತ್ತಿದ್ದಂತೆಯೇ ಅವಳ ಕಾರು ಎಲ್ಲ ಜನನೀಭೀಡ ರಸ್ತೆಗಳನ್ನು ದಾಟಿಕೊಂಡು ಬನಶಂಕರಿಯ ಕಡೆಗೆ ನುಗ್ಗಿತ್ತು. ಅಲ್ಲಲ್ಲಿ ಟ್ರಾಫಿಕ್ ಪೊಲೀಸರು ಅವಳ ಕಾರಿನ ನಂಬರು ಬರೆದುಕೊಳ್ಳುತ್ತಿದ್ದರು. ಪಾಲಿ ಅವಳ ಬೆನ್ನತ್ತಲು ಇನ್ನಿಲ್ಲದಂತೆ ಹೆಣಗುತ್ತಿದ್ದ. ಇನ್ನೇನು KR ರೋಡ್ನಿಂದ ಬಲಕ್ಕೆ ಬನಶಂಕರಿಯ ಕಡೆಗೆ ತಿರುಗಬೇಕು. ಅಷ್ಟರಲ್ಲಿ ರಾಕ್ಷಸ ಗಾತ್ರದ ಲಾರಿಯೊಂದು ಅಬ್ಬರಿಸಿ ಎದುರಿಗೆ ಬಂದು ಬಿಟ್ಟಿತು. ತೊಡೆಯ ತಾಕತ್ತನ್ನೆಲ್ಲ ಹಾಕಿ ಬ್ರೇಕು ತುಳಿಯದೆ ಹೋಗಿದ್ದಿದ್ದರೆ ಪಾಲಿ ಔಟ್ ಅಂತ ತನಗೆ ತಾನೇ ಹೇಳಿಕೊಂಡ. ಡ್ರೈವ್ ಮಾಡುತ್ತಿರುವವನು ಪೊಲೀಸ್ ಇನ್ಸ್ಪೆಕ್ಟರ್ ಪಾಲಿ ಅಂತ ಗೊತ್ತಿಲ್ಲದ ಲಾರಿ ಡ್ರೈವರ್ ದೊಡ್ಡ ದನಿಯಲ್ಲಿ ಬೈಯುತ್ತಿದ್ದ. ನನ್ನ ಗಾಡಿನೇ ಹಾಕ್ಬೇಕೇನೋ ನಿನ್ನಮ್ಮನ್, ಮನೇಲಿ ಹೇಳಿ ಬಂದಿದೀಯಾ?
ಹೇಳಿ ಬರಲು ತನ್ನ ಮನೆಯಲ್ಲಿ ಯಾರಿದ್ದಾರೆ? ಶಫಾಲಿ ಹೇಳದೇ ಹೊರಟು ಹೋದಳು. ಅವನಿಗೀಗ ಡ್ರೈವರನ ಬೈಗುಳ ಕೇಳಿಸುತ್ತಿರಲಿಲ್ಲ. ನಿಧಾನವಾಗಿ ಕಾರು ರಿವರ್ಸ್ ತೆಗೆದುಕೊಂಡು ಲಾರಿಯ ಮುಖ ತಪ್ಪಿಸಿ ಇನ್ನೆಲ್ಲಿ ಸಿಕ್ಕಾಳು ಶರದ್ ಯಾಮಿನಿ ಅಂತ ನಿರಾಸೆ ದನಿಯಲ್ಲಿ ತನಗೆ ತಾನೇ ಹೇಳಿಕೊಳ್ಳುತ್ತಾ ಬನಶಂಕರಿಯ ಇಳಿಜಾರು ಇಳಿಯತೊಡಗಿದ. ಕಿಶೋರ್ ಕೂಡ ಯಾಕೋ ವಿಷಾದ ಯೋಗದಲ್ಲಿದ್ದವನಂತೆ
दुखी मन मेरे सुन मेरा कहना, जहाँ नहीं चैना वहाँ नहीं रहना, दुखी मन मेरे।
ಪಾಲಿ ಹೊಸ ಸಿಗರೇಟು ಹಚ್ಚಿದ. ಅವನಿಗೆ ಬನಶಂಕರಿ ಅಪರಿಚಿತವೇನಲ್ಲ. ಆದರೆ ಈ ಇತ್ತೀಚಿನ ತಿಂಗಳುಗಳಲ್ಲಿ ಈ ಕಡೆಗೆ ಬಂದಿಲ್ಲ. ಇಂದಿರಾನಗರಕ್ಕೆ ಹೋದ ಮೇಲೆ, ಅದರಲ್ಲೂ ಶಫಾಲಿ ಸುಟ್ಟು ಹೋದ ಮೇಲೆ ಅವನು ಬನಶಂಕರಿಗೆ ಬಂದೇ ಇಲ್ಲ. ಅವಳು ಬದುಕಿದ್ದಾಗ ಇಲ್ಲೇ ಓಡಾಡಿದ್ದೇವಲ್ಲ ಇಬ್ಬರು. ಅವಳದು RV college. ಆಗ ಪಾಲಿ ಬಸವನಗುಡಿಯಲ್ಲಿ ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟರು. ಶಫಾಲಿ ಬೆನ್ನು ಅವಚಿ ಕೂತಳೆಂದರೆ ಇಳಿ ಸಂಜೆಯ ಮಸಕು ಕತ್ತಲೆಯಲ್ಲಿ ಬನಶಂಕರಿಯ ಇಳಿಜಾರುಗಳಲ್ಲಿ ಮೊಬೈಕು ಹಾವು ಹರಿದಂತೆ ಚಿಕ್ಕ ಕಲ್ಲಸಂದ್ರ ದಾಟಿಬಿಟ್ಟರೆ ಊರೇ ಮುಗಿಯಿತು. ಉತ್ತರಹಳ್ಳಿ ರಸ್ತೆಯಲ್ಲಿ ಹಾಡ ಹಗಲೇ ಅವಚಿಕೊಳ್ಳಬಹುದು, ಅಷ್ಟು ನಿರ್ಜನ. ಆಗ ಧರ್ಮಗಿರಿ ದೇವಸ್ಥಾನವಿರಲಿಲ್ಲ. ಬೆಟ್ಟದ ಹೆಗಲ ಮೇಲೊಂದು ಕಾಫಿ ಹೌಸ್ ಇತ್ತು. ಅಲ್ಲಲ್ಲಿ ಒಂದಿಬ್ಬರು IAS ಆಫೀಸರುಗಳ ಬಂಗಲೆಗಳಿದ್ದವು. ಕಾಫಿ ಹೌಸ್ನಲ್ಲೇ ಅಲ್ಲವ ಶಫಾಲಿಗೆ ತಾನು ಮೊದಲ ಮುತ್ತು ಕೊಟ್ಟದ್ದು? ಯಾಕೋ ನೆನಪಾಯಿತು ಅದೆಲ್ಲ. ಸುಮ್ಮನೆ ಪದ್ಮನಾಭನಗರಕ್ಕೆ ಇಳಿಯುವ ಜಾರು ರಸ್ತೆಯಲ್ಲಿ ಬಂದವನು ಹೆಚ್ಚೋ ಕಡಿಮೆ ಶರದ್ ಯಾಮಿನಿಯನ್ನು ಮರೆತೇ ಹೋಗಿದ್ದ. ಅವಳು ರಿಂಗ್ ರೋಡ್ ತಲುಪಿಕೊಂಡು ಎಡಕ್ಕೆ ತಿರುಗಿ ನೇರ ಮೈಸೂರು ರಸ್ತೆ ತಲುಪಿರುತ್ತಾಳೆ. ಹೊರಟ ಸ್ಪೀಡಿನಲ್ಲೇ ಪೆಡಲು ತುಳಿದಿದ್ದರೆ ಈ ಹೊತ್ತಿಗೆ ಮೈಸೂರು ರಸ್ತೆಯಲ್ಲಿ ಬಿಡದಿ ದಾಟಿದ್ದಾಳು. No chance. ಈ ಲಟಾರಿಯಲ್ಲಿ ಅವಳನ್ನು ಬೆನ್ನತ್ತುವುದು ಸಾಧ್ಯವೇ ಇಲ್ಲ. ಹಾಗಂದುಕೊಂಡವನು ತನಗೆ ಗೊತ್ತಿಲ್ಲದೆ ಧರ್ಮಗಿರಿ ದೇವಸ್ಥಾನದ ಕಡೆಗೆ ಕಾರು ತಿರುಗಿಸಿದ ನೋಡಿ. ಘಕ್ಕೆಂದಿತು ಬ್ರೇಕು. ಸುಮಾರು 150 ಗಜಗಳ ದೂರದಲ್ಲೇ ನಿಂಚಿದೆ ಪಾಚಿ ಮರ್ಸಿಡೀಸ್.
ಬೀದಿ ನಿರ್ಜನವಾಗಿದೆ. ಅದೊಂದು ಕಂಪೌಂಡು, ಒಳಗೆ ಮನೆಯಿದೆಯೆಂಬುದು ಗೊತ್ತಾಗದಂತೆ ಬೇಲಿಗೆ ಹುಚ್ಚು ಬಳ್ಳಿಗಳು ಬೆಳೆದುಕೊಂಡಿವೆ. ಕೊಂಚ ಎತ್ತರದಲ್ಲಿ ನಿಂತು ನೋಡಿದರೆ ಅದೊಂದು ಹಳೆಯ ಮನೆ, ಹೆಂಚಿನದು. ಅದರ ಕದ ಮುಚ್ಚಿವೆ. ಶರದ್ಯಾಮಿನಿ ಒಳಗಿದ್ದಾಳ? ಇದು ಯಾರ ಮನೆ ಇರಬಹುದು? ಅವಳಿಗೆ ಇಲ್ಲೊಬ್ಬ ಗೆಳೆಯನಿದ್ದಾನ? ಪಾಲಿಯ ತಲೆಯಲ್ಲಿ ಪ್ರಶ್ನೆ ನೂರು. ನನ್ನ ಲಡಾಸು ಫೆರಾರಿ, ನೀನಿಲ್ಲೇ ನಿಂತಿರು ಅಂತ ತನ್ನ ಕಾರಿಗೆ ಮೆಲುವುದನಿಯಲ್ಲಿ ಹೇಳಿ ಅದನ್ನು ನಿರ್ಜನ ಬೀದಿಯ ಇನ್ನೊಂದು ತುದಿಯಲ್ಲಿ ನಿಲ್ಲಿಸಿ ಅವಳ ಕಾರು ನಿಂತಿದ್ದ ಮನೆಯೆಡೆಗೆ ನಡೆಯತೊಡಗಿದ. ಹತ್ತಿರ ಬಂದಂತೆಲ್ಲ ಬೇಲಿ ಎತ್ತರವೆನ್ನಿಸಿ ಆ ಮನೆ ಮತ್ತೂ ಅಸ್ಪಷ್ಟವಾಗುತ್ತಿತ್ತು. ಇಷ್ಟೆತ್ತರದ ಬೇಲಿಗೆ ಯಾರೋ ಬೇಕೆಂತಲೇ ಹುಚ್ಚು ಬಳ್ಳಿ ಹಬ್ಬಿಸಿರಬಹುದು. ಈ ಮನೆ ಯಾಕಿಷ್ಟು ನಿಗೂಢ ಅಂದುಕೊಂಡ. ತೀರಾ ಹತ್ತಿರಕ್ಕೆ ಬಂದ ಮೇಲೆ ತನ್ನನ್ನು ಹೀಗೆ ಫೂಲ್ ಮಾಡುವುದಕ್ಕೆಂದೇ ಅವಳು ಕಾರಿನಲ್ಲಿ ಕೂತು ಆಟ ನೋಡುತ್ತಿರಬಹುದಾ ಅನ್ನಿಸಿ ಒಂದು ಕ್ಷಣ ಗಲಿಬಿಲಿಗೊಂಡ. ಆದರೆ ಕಾರಿನಲ್ಲಿ ಯಾರೂ ಇರಲಿಲ್ಲ. ಅಷ್ಟರಲ್ಲಿ ಅವನ ಕಣ್ಣು ಬೇಲಿಯ ಮೂಲೆಯಲ್ಲಿ ಕಟ್ಟಿದ್ದ ಅರೆ ಬರೆಯಾಗಿ ತೆರೆದುಕೊಂಡಿದ್ದ ಆ ಮನೆಯ ಲೆಟರ್ ಬಾಕ್ಸ್ನೆಡೆಗೆ ಬಿತ್ತು. ತುಂಬ ಹಳೆಯ ಲೆಟರ್ ಬಾಕ್ಸ್ ಅದು. ಮುಚ್ಚಳ ಬಿಚ್ಚಿಕೊಂಡಿದೆ. ಒಳಗೆ ಯಾವಾಗಲೂ ಪೋಸ್ಟಿನವನು ತಂದು ಹಾಕಿ ಹೋಗಿರಬಹುದಾದ ಒಂದು ಲಕೋಟೆ ಇದೆ. ಅವನಿನ್ನೂ ತಡ ಮಾಡಲಿಲ್ಲ. ಬೇಲಿಯ ಒಳಗೆ ಹೋದವನೇ ಲೆಟರ್ ಬಾಕ್ಸ್ನೊಳಗಿನಿಂದ ಇಣುಕುತ್ತಿದ್ದ ಲಕೋಟೆಯನ್ನು ಬೆರಳುಗಳಲ್ಲಿ ಈಚೆಗೆಳೆದುಕೊಂಡು ಅದರ ಮೇಲೆ ಬರೆದಿರುವ ವಿಳಾಸ ಓದಿಕೊಂಡ. ಅವನ ಕಣ್ಣು ಮಿನುಗಿದವು. ನೀನಾ ಎಮಿಲಿ, 18ನೇ ಮೇನ್, ಬನಶಂಕರಿ ಅಂತ ಲಕೋಟೆಯ ಮೇಲೆ ಬರೆಯಲಾಗಿತ್ತು. ಮೊಟ್ಟ ಮೊದಲ ಬಾರಿಗೆ ಮಿಲಿಂದ್ ಬೋಪಯ್ಯನ ಮರ್ಡರ್ ಕೇಸಿಗೊಂದು ಬ್ರೇಕ್ ದೊರಕಿತ್ತು. ನೀನಾ ಎಮಿಲಿ ಎಂಬುದು ಅವನಿಗೆ ಗೊತ್ತಿಲ್ಲದ ಹೆಸರೇನಲ್ಲ. ಈಗ ತುಂಬಾ ವಯಸ್ಸಾಗಿರಬಹುದಾ ಯೋಚಿಸಿದ. ಕಾರಿನಲ್ಲಿ ಕುಳಿತವನಿಗೆ ಇನ್ನೊಂದು ಸಿಗರೇಟು ಬೇಕೆನ್ನಿಸಿತು. ಈಗ ಕಿಶೋರ್ ಹುರುಪಿನಲ್ಲಿದ್ದ.
गुनगुना रहे हैं भंवरे, खिल रही है कली कली। गुनगुना रहे हैं भंवरे, खिल रही है कली कली।
ಇವಳು ಯಾವಾಗ ಬಂದು ಸೇರಿಕೊಂಡಳು ಬೆಂಗಳೂರಿನಲ್ಲಿ, ಅದು ಬನಶಂಕರಿಯಲ್ಲಿ? ಈ ನೆಲದ ಹೆಂಗಸೇ ಅಲ್ಲ ಅದು. ಹಾಗಂತ ಅವನು ಯೋಚಿಸುತ್ತಿರುವಾಗಲೇ ಆ ಬಳ್ಳಿ ಬೇಲಿಯೊಳಗಿನ ಮನೆಯ ಬಾಗಿಲು ಬಿಚ್ಚಿಕೊಂಡು ಒಳಗಿದ್ದ ದೀಪ ಇಣುಕಿ ನೋಡಿದಂತಾಯಿತು. ಶರದ್ ಯಾಮಿನಿಯ ಜೊತೆಗೆ ಸುಮಾರು 60 ವರ್ಷ ವಯಸ್ಸಿನ ಬಿಳಿ ತಲೆಯ ಬಾಬ್ ಕೂದಲಿನ ವೃದ್ಧೆಯೊಬ್ಬಳು ಹೊರಬಂದಳು. ಕಾರಿನವರೆಗೂ ಬಂದಳು. ರಾತ್ರಿ ಧರಿಸುವಂತಹ ಪಾಜಾಮಿ ಧರಿಸಿದ್ದಳು. ಆಕೆಯನ್ನು ಒಮ್ಮೆ ಹಗುರವಾಗಿ ತಬ್ಬಿಕೊಂಡು ಗುಡ್ ನೈಟ್ ಹೇಳಿದ ಶರದ್ ಯಾಮಿನಿ ಮತ್ತೆ ತನ್ನ ಬೆನ್ಸ್ ಓಡಿಸತೊಡಗಿದಳು. ಬೆನ್ನತ್ತುವುದರಲ್ಲಿ ಅರ್ಥವಿರಲಿಲ್ಲ. ನೀನಾ ಎಮಿಲಿ ಎಂಬ ವಿಲಕ್ಷಣ ಹಂತಕಿಯ ಬಗ್ಗೆ ಮಾಹಿತಿ ತೆಗೆಯಬೇಕು ಅಂದುಕೊಂಡ ಪಾಲಿ ಅವಳು ಬಿಡುಗಡೆಯಾದದ್ದಾದರೂ ಯಾವಾಗ? ಪಾಲಿಯ ಕಣ್ಣಲ್ಲಿ ಪ್ರಶ್ನೆಯಿತ್ತು. ಪಾಲಿ ಸಿಗರೇಟು ಹಚ್ಚಿದ. ಇಂಡಿಯಾ ಕಿಂಗ್ಸ್ ಸ್ಟ್ರಾಂಗ್, ಬೇರೆಯ ಬ್ರ್ಯಾಂಡು ರುಚಿಸುವುದಿಲ್ಲ. ರಮ್ ಕೂಡ ಅಷ್ಟೆ. ಅಭ್ಯಾಸವಾದ ಮೇಲೆ ಬೇರೆ ಬ್ರ್ಯಾಂಡ್ ಸಪ್ಪೆ ಸಪ್ಪೆ. ಅವನು ಕಂಪೌಂಡಿನ ಮೂಲೆಯಲ್ಲಿ ಕಾರು ಪಾರ್ಕ್ ಮಾಡಿ ನಿಧಾನವಾಗಿ ಕಟ್ಟಡದ ಕಡೆಗೆ ನಡೆಯತೊಡಗಿದ. ಕಣ್ಣುಗಳಲ್ಲಿ ಅವಳದೇ ಚಿತ್ರವಿತ್ತು. ನೀನಾ ಎಮಿಲಿ. ಭಾರತ ದೇಶದ ಅಷ್ಟು ಕ್ರೈಮ್ ಮ್ಯಾಗಝೀನುಗಳು ಅವಳ ಫೋಟೋ ಪ್ರಕಟಿಸಿದ್ದವು. ಆಗಿನ್ನೂ ಪಾಲಿ ಕಾಲೇಜಿನಲ್ಲಿದ್ದ. ಗೆಳೆಯನೊಬ್ಬನ ಕೋಣೆಯಲ್ಲಿ ಗೋಡೆಗೆ ಒರಗಿಕೊಂಡು ಕುಳಿತು ಅವಳ ಬಗ್ಗೆ ಬರೆದುದಷ್ಟನ್ನೂ ಓದಿ ಮುಗಿಸಿದ್ದ. ಒಂದಿಡೀ ಕುಟುಂಬವನ್ನು ಕೊಂದು ಹಾಕಿದ್ದ ಹೆಂಗಸು ಅದು. ಅವಳು ಕೊಂದದ್ದು ತನ್ನದೇ ಕುಟುಂಬವನ್ನ. 48 ವರ್ಷ ವಯಸ್ಸಿನ ಗಂಡ, ಇಬ್ಬರು ಹರೆಯದ ಮಕ್ಕಳು, ಒಬ್ಬ ಕೆಲಸದ ಹುಡುಗಿ ಮತ್ತು ಎದೆಯೆತ್ತರದ ಗ್ರೇಟ್ ಡೇನ್ ನಾಯಿ. ಯಾರಿಗೂ ವಿಷವಿಟ್ಟಿರಲಿಲ್ಲ. ಎಲ್ಲರನ್ನೂ ಅವರವರ ರೂಮುಗಳಲ್ಲೇ ಇರಿದು ಕೊಂದಿದ್ದಳು. ನೇರವಾಗಿ ಕುತ್ತಿಗೆಗೆ ಇರಿದದ್ದು. ಯಾರೂ ಉಸಿರೆತ್ತಲಿಲ್ಲ. ಚಿಕ್ಕದೊಂದು ಚಿತ್ಕಾರ ಕೂಡ ಮಾಡಿರಲಿಲ್ಲ. ನಾಯಿಯನ್ನು ಮಾತ್ರ ಬಲವಾದ ಕಟ್ಟಿಗೆಯಿಂದ ತಲೆಯ ಮೇಲೆ ಹೊಡೆದು ಕೊಂದಿದ್ದಳು. ದಿಲ್ಲಿಯ ಜನ ಆಶ್ಚರ್ಯಪಟ್ಟಿದ್ದು ಆ ಕೊಲೆಗಳನ್ನು ಅವಳು ಮಾಡಿದ ರೀತಿಗಲ್ಲ. ಅವಷ್ಟು ಕೊಲೆಗಳನ್ನು ಮಾಡಿ ಬೆಳಗ್ಗೆ ಪೊಲೀಸರು ಬರುವ ತನಕ ವರಾಂಡದಲ್ಲಿ ಕಾದಂಬರಿಯೊಂದನ್ನು ಓದುತ್ತಾ ಕುಳಿತುದಕ್ಕೂ ಅಲ್ಲ. ಅಸಲು ಅವಳಿಗೆ ತನ್ನ ಕುಟುಂಬವನ್ನು ಹಾಗೆ ಕೊಂದು ಹಾಕಲು ಯಾವುದೆಂದರೆ ಯಾವುದೇ ಕಾರಣವೂ ಇರಲಿಲ್ಲ. She just did it. ಅವರನ್ನೆಲ್ಲ ಯಾಕೆ ಕೊಂದೆ ಅಂತ ನನಗೆ ನಿಜಕ್ಕೂ ಗೊತ್ತಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಳು. ಅಸಲಿಗೆ ಯಾವ ಕಾರಣವೂ ಇರಲಿಲ್ಲ. ಅವಳ ಗಂಡ ದೀನಾನಾಥ ಚಟರ್ಜಿ ದಿಲ್ಲಿಯ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ನಾಗಿದ್ದ. ಸೈಕಿಯಾಟ್ರಿ ಕಲಿಸುತ್ತಿದ್ದ. ಆತನಿಗೆ ಯಾವುದೇ ಅಕ್ರಮ ಸಂಬಂಧಗಳಿರಲಿಲ್ಲ. ನೀನಾ ಎಮಿಲಿ ಎಂಬ ಅರ್ಧ ಇಂಡಿಯನ್ ಅರ್ಧ ಇಂಗ್ಲಿಷ್ ಹುಡುಗಿಯನ್ನ ಆತ ಗೆಳೆಯರೊಬ್ಬರ ಮೂಲಕ ಭೇಟಿಯಾಗಿ ಇಷ್ಟಪಟ್ಟೆ ಮದುವೆಯಾಗಿದ್ದ. ಯೂನಿವರ್ಸಿಟಿ ಕ್ಯಾಂಪಸ್ಸಿನಲ್ಲಿ ಆತನಿಗೆ ಕ್ವಾರ್ಟರ್ಸ್ ಇತ್ತು. ಹಿರಿಯ ಮಗ ಆಡಿಟರ್, ಒಬ್ಬರ ಬಳಿ CA ಮಾಡುತ್ತಿದ್ದ. ಮಗಳು PU ಮುಗಿದಿತ್ತು. ಕೆಲಸದ ಹುಡುಗಿ 2 ವರ್ಷದ ಹಿಂದೆ ಬಂಗಾಳದ ಸಿಲಿಗುಡಿಯಿಂದ ಮನೆಗೆಲಸಕ್ಕೆ ಅಂತಲೇ ಬಂದಿದ್ದಳು. ಅದನ್ನು ಸುಖೀ ಸಂಸಾರ ಅಲ್ಲ ಅನ್ನಲಿಕ್ಕೆ ಯಾರಿಂದಲೂ ಸಾಧ್ಯವಿರಲಿಲ್ಲ. ಆದರೂ ಇಡೀ ಮನೆ ಮಂದಿಯನ್ನು ಅತ್ಯಂತ ನಿರ್ದಯವಾಗಿ ಕುತ್ತಿಗೆಗಳಿಗೆ ಇರಿದು ಕೊಂದು ಹಾಕಿದ್ದಳು ನೀನಾ ಎಮಿಲಿ. ಮಧ್ಯರಾತ್ರಿ ಎಚ್ಚರವಾಯಿತು. ಬಾತ್ರೂಮ್ಗೆ ಹೋಗಿ ಬಂದೆ. ವಾಪಸ್ಸು ಬರುವಾಗ ಕಿಚನ್ನಲ್ಲಿ ಸಣ್ಣಗೆ ಉರಿಯುತ್ತಿದ್ದ ದೀಪದ ಬೆಳಕಿನಲ್ಲಿ ನೈಫ್ ಕಾಣಿಸಿತು. ಅದನ್ನೇ ತೆಗೆದುಕೊಂಡು ಮನೆ ಮಂದಿಯನ್ನೆಲ್ಲ ಒಬ್ಬೊಬ್ಬರನ್ನಾಗಿ ಕೊರಳು ಸಿಗಿದು ಕೊಂದು ಹಾಕಿದೆ. ನಾಯಿಯನ್ನು ಮಾತ್ರ ಬಡಿಗೆಯಿಂದ ಹೊಡೆದು ಕೊಂದೆ. ಆಮೇಲೆ ಕಾದಂಬರಿ ಓದುತ್ತಾ ಕುಳಿತೆ, ಮತ್ತೇನಿಲ್ಲ ಎಂಬುದಾಗಿ ಪೊಲೀಸರಿಗೆ ಹೇಳಿಕೆ ಕೊಟ್ಟಿದ್ದಳು ನೀನಾ ಎಮಿಲಿ. ಅವಳಿಗೆ ನೀಡಲಾಗಿದ್ದ ಮರಣದಂಡನೆಯನ್ನು ರದ್ದು ಮಾಡಿದವರು ರಾಷ್ಟ್ರಪತಿ. ಆಮೇಲೆ ಯಾವಾಗ ಬಿಡುಗಡೆಯಾದಳು, ಬೆಂಗಳೂರಿಗೆ ಯಾವಾಗ ಬಂದಳು ಒಂದೂ ಗೊತ್ತಾಗಿರಲಿಲ್ಲ. ಆದರೆ ನೀನಾ ಎಮಿಲಿಯ ಗಂಡ ದೀನಾನಾಥ ದಿಲ್ಲಿ ಯೂನಿವರ್ಸಿಟಿಯಲ್ಲಿ ಶರದ್ ಯಾಮಿನಿಗೆ ಸೈಕಿಯಾಟ್ರಿಕ್ ಕಲಿಸುತ್ತಿದ್ದ ಅಷ್ಟು ಗೊತ್ತು. ಪೊಲೀಸ್ ಆಫೀಸಿನ ಸೆಂಟ್ರಿ ಎದ್ದು ಯಾಂತ್ರಿಕವಾಗಿ ಸೆಲ್ಯೂಟ್ ಹೊಡೆದು ಕಂಪ್ಯೂಟರ್ ರೂಮಿನ ಕದ ಬಿಚ್ಚಿಕೊಟ್ಟ. ಕಂಪ್ಯೂಟರು ಇಂಟರ್ನೆಟ್ಗೆ ಕನೆಕ್ಟ್ ಆಗುವುದರೊಳಗಾಗಿ ಅರ್ಧ ಸಿಗರೇಟು ಸುಟ್ಟಿದ್ದ ಪಾಲಿ. ದಿಲ್ಲಿ ಪೊಲೀಸ್ ಆರ್ಗನೈಸೇಷನ್ ಕೊಟ್ಟ ಕಮಾಂಡು ಫಲ ನೀಡಿತ್ತು. ನೀನಾ ಎಮಿಲಿ ಬಿಡುಗಡೆಯಾದದ್ದು ಏಪ್ರಿಲ್ 3, 1987. ನಂತರ ಯಾವುದೇ ಪಾತಕದಲ್ಲಿ ಭಾಗಿಯಾದಂತೆ ವರದಿಯಾಗಿಲ್ಲ. ಅವತ್ತಿನ ಅವಳ ಫೋಟೋ, ಅವಳ ಬ್ಲಡ್ ಗ್ರೂಪು, ಅವಳ ತೂಕ, ಅವಳ ಕುತ್ತಿಗೆಯ ಮೇಲಿನ ಕಿರು ಬೆರಳ ತುದಿಯಗಲದ ಜೇನು ಬಣ್ಣದ ಮಚ್ಚೆ, ಅಷ್ಟು ವಿವರಗಳಿದ್ದವು. ಬೆಂಗಳೂರಿಗೆ ಯಾವಾಗ ಬಂದು ಸೆಟ್ಲಾದಳು? ಸಿಗರೇಟಿನ ಚುರುಕೆ ಎಳೆಯುತ್ತಾ ತನ್ನನ್ನು ತಾನೇ ಕೇಳಿಕೊಂಡ ಪಾಲಿ. ಅಷ್ಟರಲ್ಲಿ ಬಾಗಿಲ ಬಳಿ ಯಾರದೋ ಹೆಜ್ಜೆ ಸಪ್ಪಳ ಕೇಳಿಸಿತು. ಹೊತ್ತಲ್ಲದ ಹೊತ್ತಿನಲ್ಲಿ ಕಂಪ್ಯೂಟರ್ ರೂಮಿಗೆ ಬರೋನು ನಾನೊಬ್ನೇ ಅಂದುಕೊಂಡಿದ್ದೆ. ಪಾಲಿ, ನೀವೂ ಬರ್ತೀರಿ ಅಂತಾಯ್ತಲ್ಲ, it's nice. ಬೆಂಗಳೂರಿನ ಪೊಲೀಸರಿಗಿನ್ನೂ ಕಂಪ್ಯೂಟರು ಅರ್ಥವಾಗಿಲ್ಲ. ಹೀಗೆ ಗಂಟೆಗಟ್ಟಲೆ ಎದುರಿಗೆ ಕೂತು ತಲೆ ಕೆಡಿಸಿಕೊಳ್ಳದೇ ಇದ್ರೆ ಈ ದರಿದ್ರ ಮಷಿನ್ ಅರ್ಥವಾಗೋದೂ ಇಲ್ಲ ಅನ್ನುತ್ತಾ ಹತ್ತಿರಕ್ಕೆ ಬಂದವರು ಪೊಲೀಸ್ ಕಮಿಷನರ್ ಧರಣಿ. ಅವರು ಹೀಗೆ ಯಾವಾಗೆಂದರೆ ಆವಾಗ ಕಂಪ್ಯೂಟರ್ ರೂಮಿಗೆ ನುಗ್ಗಿ ಕ್ರಿಮಿನಲ್ಗಳ ಫಿಂಗರ್ ಪ್ರಿಂಟ್ಸ್ ಬಗ್ಗೆ ಸ್ಟಡಿ ಮಾಡುತ್ತಾರೆ ಅಂತ ಪಾಲಿಗೆ ಕೇಳಿ ಗೊತ್ತಿತ್ತು. ಕಮಿಷನರ್ ಧರಣಿ ಪಾಲಿ ಎದುರಿಗಿದ್ದ ಕಂಪ್ಯೂಟರ್ನ ಸ್ಕ್ರೀನಿನ ಮೇಲೆ ನೀನಾ ಎಮಿಲಿಯ ಚಿತ್ರ ನೋಡುತ್ತಿದ್ದಂತೆಯೇ, Strange criminal she is. ಈಗ ಸಾಕಷ್ಟು ವಯಸ್ಸಾಗಿರಬಹುದು. ಒಂದೇ ಒಂದು ರಾತ್ರಿ ಅವಳು ಕ್ರೈಮ್ ಮಾಡ್ತಾಳೆ, ತನ್ನ ಇಡೀ ಫ್ಯಾಮಿಲಿಯನ್ನ ಅಳಸಿ ಹಾಕ್ತಾಳೆ. ಅವಳು ಜೈಲಿಗೆ ಹೋಗಿ ಅವಳಿಗೆ ಮರಣ ದಂಡನೆ ಆದ ಮೇಲೂ ದಿಲ್ಲಿ ಪೊಲೀಸರು ಅವಳು ಮಾಡಿದ ಕೊಲೆಗಳಿಗೆ ಏನಾದರೂ ಕಾರಣ ಸಿಗಬಹುದಾ ಅಂತ ಇನ್ವೆಸ್ಟಿಗೇಟ್ ಮಾಡ್ತಾನೇ ಇದ್ರು. ಉಪಯೋಗ ಆಗಲಿಲ್ಲ ಅಂದರು ಧರಣಿ. ಸರ್, ಇವಳ ಕೈಲಿ ಕೊಲೆಯಾದ ಪ್ರೊಫೆಸರ್ ಚಟರ್ಜಿ, ಮಿಲಿಂದ್ ಬೋಪಯ್ಯನ ಕೊಲೆಯಲ್ಲಿ ನಾವು ಸಸ್ಪೆಕ್ಟ್ ಮಾಡ್ತಿರೋ ಶರದ್ ಯಾಮಿನಿಗೆ ಪಾಠ ಮಾಡ್ತಿದ್ದ. ಅದೇ ವರ್ಷ ಆ ಫ್ಯಾಮಿಲಿ ನಾಶವಾಗಿ ಹೋಯಿತು. Sharad Yamini was his direct student ಅಂದಿದ್ದ ಪಾಲಿ. ಧರಣಿಯ ಕಣ್ಣಲ್ಲಿ ಆಶ್ಚರ್ಯವಿತ್ತು. ಆವಾಗ ದಿಲ್ಲಿ ಪೊಲೀಸರು ಯಾಮಿನಿಯ ಸ್ಟೇಟ್ಮೆಂಟ್ ತಗೊಂಡಿದ್ರ? ದೇವಧರನ ವಿಚಾರಿಸಿಕೊಂಡು ಬರೋದಕ್ಕೆ ಹೇಳಿ ಅಂದರು ಧರಣಿ. ಆ ಪ್ರಶ್ನೆನ ನೇರವಾಗಿ ಈ ನೀನಾ ಎಮಿಲಿ ಅನ್ನೋ ಹೆಂಗಸನ್ನೇ ಕೇಳಬಹುದು ಅನ್ಸುತ್ತೆ. ಅವಳೀಗ ಬೆಂಗಳೂರಿನಲ್ಲೇ ಇದ್ದಾಳೆ, ಬನಶಂಕರಿಲಿ ಮನೆ ಮಾಡಿದ್ದಾಳೆ ಉತ್ತರಿಸಿದ ಇನ್ಸ್ಪೆಕ್ಟರ್ ಪಾಲಿ. ಅವನು ಅರ್ಧ ಸೇದಿ ಅಲ್ಲೇ ಇಟ್ಟಿದ್ದ ಇಂಡಿಯಾ ಕಿಂಗ್ ಸಿಗರೇಟು ಪೂರ್ತಿಯಾಗಿ ಉರಿದು ಆಶ್ ಪಾಟ್ನೊಳಕ್ಕೆ ಮಗುಚಿಕೊಂಡಿತು. ಫಾಲನೇತ್ರ ಅನ್ನೋ ಈ ಮನುಷ್ಯ ಕುಡಿತಕ್ಕೆ ದಾಸನಾಗದೇ ಇದ್ದಿದ್ರೆ, ಕುಡಿದು ಉನ್ಮತ್ತನಂತೆ ಆಡದೇ ಇದ್ದಿದ್ರೆ, ಸಿಟ್ಟಿಗೆದ್ದಾಗ ಎಂತಹವರನ್ನು ಬೇಕಾದರೂ ಗುಂಡಿಟ್ಟು ಕೊಂದು ಬಿಡಬಲ್ಲ ಅನ್ನೋ ರಿಮಾರ್ಕೊಂದು ಇವನ ಮೇಲೆ ಇರದೇ ಹೋಗಿದ್ದಿದ್ದರೆ ಈ ಮಾಸ್ಟರ್ ಇನ್ವೆಸ್ಟಿಗೇಟರ್ ಪಾಲಿ ಇವತ್ತು ಯಾವ ಎತ್ತರದಲ್ಲಿರುತ್ತಿದ್ದನೇನೋ ಅಲ್ವಾ ಅಂದುಕೊಂಡರು Dharani. Go ahead my boy, ಈ ಕೇಸ್ನಲ್ಲಿ ನೀನು ಯಶಸ್ವಿಯಾಗಲೇಬೇಕು ಅನ್ನುತ್ತಾ ಪಾಲಿಯ ಹೆಗಲ ಮೇಲೆ ಕೈ ಇರಿಸಿದರು ಧರಣಿ. ಅವರ ಅಂಗೈಯಲ್ಲಿ ಅಕ್ಕರೆಯ ಬಿಸುಪಿತ್ತು.